ಫೋನು ಓಡೋದಿಲ್ಲ ಬ್ರೈನು, ಇವ್ರದು ಟಾಕಿಂಗ್ ಟ್ರೈನು, ಮಾತಾಡ್ದಿದ್ರೆ ಕ್ರೈಮು, ಮ್ಯಾಟ್ರೇ ಇಲ್ದಿದ್ರೂನು ಕಟ್ಟೆ ಆಗೋಲ್ಲ ಲೈನು, ಗಂಟೆ ಮಾತಾಡೀನು ಕೇಳ್ತಾರ ಮೇಲೇನು. ಪೇರೆಂಟ್ಸು ಬೈತಿದ್ರು ಬೇಜಾರಿಲ್ಲ, ಪ್ರಪಂಚ ಮುಳುಗೋದ್ರು ಬೇಕಾಗಿಲ್ಲ, ಕೈಗೊಂದು ಫೋನ್ ಅಂತೂ ಸಿಕ್ಕೈತಲ್ಲ, ಫೋನಲ್ಲಿ ಕರೆನ್ಸಿ ತುಂಬೈತಲ್ಲ. ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ. ಈಗಿನ ಕಾಲದ ಜನಗಳು ಹೆಂಗಪ್ಪ ಅಂದ್ರೆ, ಕಂಡ್ ಕಂಡ್ ಕಡೆ ಎಲ್ಲ ಮಾತು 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 ಅಂತ ಮಾತಾಡ್ತಾನೆ ಇರ್ತಾರೆ. ಟ್ರೈನಲ್ಲಿ ಹೋದ್ರೆ ಮಾತು, ಸಿನಿಮಾ ಥಿಯೇಟರ್ಗೆ ಹೋದ್ರೆ ಮಾತು, ಬಸ್ಸಲ್ಲಿ ಹೋದ್ರೆ ಮಾತು, ಪಬ್ಲಿಕ್ ಟಾಯ್ಲೆಟಲ್ಲಿ ಹೋದ್ರು ಮಾತು.